ಗಂಗೆ ಮಾತೆ ಹೇಳ್ತಕ್ಕಂಥವಳು ಎಷ್ಟು ಪವಿತ್ರವಾಗಿ ಇದ್ದಾಳೆ ಅಂತ ಹೇಳುವಂತಹದ್ದು ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಜೊತೆಯಲ್ಲಿ ಅದರಿಂದಾಗಿ ಆ ತಾಯಿಯ ಒಂದು ಅನುಗ್ರಹವನ್ನು ಪಡೆಯುವುದರಿಂದ ಎಷ್ಟೆಷ್ಟೋ ಫಲಗಳುಂಟು. ಜೊತೆಯಲ್ಲಿ ನಮ್ಮ ಶರೀರಕ್ಕೆ ಮುಖ್ಯವಾಗಿ ನೀರು ಬೇಕೇ ಬೇಕು. ಆ ನೀರಿಲ್ಲದೆ ಇದ್ದರೆ ನಮ್ಮ ಪ್ರಾಣವೂ ಇರುವುದಿಲ್ಲ ಮತ್ತು ಅಷ್ಟೇ ಅಲ್ಲದೆ ತೊಂದರೆಗಳು ಆಗುತ್ತೆ. ಅನಂತರದಲ್ಲಿ ತಾಯಿಯ ಒಂದು ಅನುಗ್ರಹದಿಂದಾಗಿ ಕೆಲವೊಂದು ಸಣ್ಣದಾದಂತಹ ಟಿಪ್ಸನ್ನು ನೀವು ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹದ್ದನ್ನು ನಾವು ಇವತ್ತಿನ ದಿವಸ ತಿಳಿಸಲಿಕ್ಕೆ ಹೊರಟಿದ್ದೇವೆ. ಪ್ರತಿಯೊಬ್ಬರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ನಮ್ಮ ಒಂದು ಹಿಮ್ಮಡು ಅಂತ ಏನೊಂದು ಪಾದ ಇದೆ, ಈ ಪಾದಕ್ಕೆ ಮೊದಲಿಗೆ ನೀರನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡು ತದನಂತರದಲ್ಲಿ ಮುಖ ಇತ್ಯಾದಿಗಳನ್ನು ತೊಳಿಬೇಕು. ಯಾಕೆ ಅಂತ ಕೇಳಿದರೆ ಅಲ್ಲಿ ಶನಿ ಹೇಳ್ತಕ್ಕಂಥವನು ಅದಲ್ಲ ಅಂತೇಳಿ ಆದರೆ ಹಿಡ್ಕೊಳ್ಳೋದು ಇತ್ಯಾದಿಯಾದಂತಹ ಸಮಸ್ಯೆಗಳು ಉಂಟಾಗತ್ತೆ. ಜೊತೆಯಲ್ಲಿ ಕೆಲವರು ಅದನ್ನು ಮಾಡದೇ ಏಕಾಏಕಿಯಾಗಿ ಬಿಸಿನೀರನ್ನು ಸ್ನಾನವನ್ನು ಮಾಡಿದರೂ ಕೂಡ ಅವರು ಸಾಯುವ ಸಮಯ ಅಥವಾ ಎಂಥದ್ದು ಕೇಳಿದರೆ ಅಂತಹ ದವಡೆಗೆ ಸಿಲುಕೊಳ್ಳುವ ಸಾಧ್ಯತೆಗಳಿರುತ್ತೆ. ಅದೇ ತಣ್ಣೀರನ್ನು ಆ ಥರ ಮಾಡೋದು ಅಥವಾ ಬಿಸಿನೀರನ್ನು ಮುಂಚಿತವಾಗಿ ಅಲ್ಲಿ ತಾಗಿಸ್ಕೊಂಡು ಆನಂತರದಲ್ಲಿ ಮಾಡಿದರೆ BP ಆಗಿರ್ಬೋದು ಎಲ್ಲವೂ ಕೂಡ ಸಮತೋಲನದಲ್ಲಿ ಇರುತ್ತೆ. ಇದು ವೈಜ್ಞಾನಿಕವಾಗಿಯೂ ಕೂಡ ದೃಢಪಟ್ಟಿರ್ತಕ್ಕಂಥ ವಿಚಾರ. ಮತ್ತು ಇದು ಹಿಂದೆ ಸನಾತನ ಕಾಲದಿಂದಲೂ ಕೂಡ ಉಲ್ಲೇಖವಾಗಿ ಇರತಕ್ಕಂತಹದ್ದು. ಇನ್ನೊಂದು ಟಿಪ್ಸ್ ಅಂತ ಹೇಳಿದರೆ, ಯಾರಿಗೆ ಜ್ವರ ಹೇಳ್ತಕ್ಕಂಥದ್ದು ಬಂದರೂ ಕೂಡ ಅದರ ಏಕಾಏಕಿಯಾಗಿ 100, 108 ಹೀಗೆಲ್ಲ ಹೈ ಆಗ್ತಾ ಇದೆ ಅಂತೇಳಿ ಆದಾಗ ತಣ್ಣೀರಿನಲ್ಲಿ ಪಾದವನ್ನು, ಎರಡೂ ಪಾದವನ್ನು ಈ ರೀತಿಯಲ್ಲಿ ಒಂದು 15 ನಿಮಿಷಗಳ ತನಕ ಇಟ್ಕೊಂಡು ಬಿಟ್ಟರೆ ಆ ಜ್ವರ ಹೇಳ್ತಕ್ಕಂಥದ್ದು ಏರದೆ ಒಂದು ಸಮತೋಲನತ್ವವನ್ನು ಕಾಪಾಡ್ಕೊಳ್ಳುತ್ತೆ ಮತ್ತು ಕಡಿಮೆಯನ್ನು ಮಾಡುತ್ತೆ. ಮತ್ತು ಅಷ್ಟೇ ಅಲ್ಲದೆ ಮಾನಸಿಕವಾದಂತಹ ಒತ್ತಡಗಳು ಕೂಡ ಕಡಿಮೆ ಆಗುತ್ತೆ. ಅನಂತರದಲ್ಲಿ BPಯು ಕೂಡ ಸಮತೋಲನದಲ್ಲಿ ಇರುವ ಹಾಗೆ ಅದು ಮಾಡುತ್ತೆ. ಇನ್ನೊಂದು ಮುಖ್ಯವಾದಂತಹ ವಿಚಾರ ಅಂತ ಹೇಳಿದರೆ, ಅದೇ ಪ್ರತಿನಿತ್ಯ ಬಿಸಿ ನೀರಿನಲ್ಲಿ ಪಾದವನ್ನು 10ರಿಂದ 15 ನಿಮಿಷ ಇಟ್ಟುಕೊಳ್ಳುವುದರಿಂದಾಗಿ ಅವರಿಗೆ ಈ ಒಂದು ವಾತ ಅಥವಾ ನರದ ಸಮಸ್ಯೆ ಹೇಳ್ತಕ್ಕಂಥದ್ದು ಬರುವುದಿಲ್ಲ. ಜೊತೆಯಲ್ಲಿ ಎಂತಹ ವ್ಯಕ್ತಿಗಳಿಗೆ ಆದರೂ ಕೂಡ 40-50 ವಯಸ್ಸು ಆದ ನಂತರದಲ್ಲಿ ರಕ್ತ ಹೇಳ್ತಕ್ಕಂಥದ್ದು ಕಡಿಮೆ ಆಗ್ತಾ ಬರ್ತದೆ, ನರಗಳಲ್ಲಿ ಸಂಚಾರದ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಪ್ರತಿ ದಿವಸಕ್ಕೆ ಒಮ್ಮೆ ಬಿಸಿ ನೀರಿನಲ್ಲಿ ಪಾದವನ್ನು ಈ ರೀತಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಒಳ್ಳೆಯದು. ಜೊತೆಗೆ ತಣ್ಣೀರಿನ ಪಟ್ಟಿಯನ್ನು ಹಾಕ್ಕೊಳ್ಳುವುದರಿಂದಾಗಿ ಜ್ವರವನ್ನು ನಾವು ತಕ್ಷಣ ಕಂಟ್ರೋಲನ್ನು ಮಾಡಿಕೊಳ್ಬಹುದಾಗಿದೆ. ಈ ರೀತಿಯಾದಂತಹ ಪದ್ಧತಿಯನ್ನು ನೀವು ಮನೆಯಲ್ಲಿ ಕುಳಿತಲ್ಲೇ ನೀವು ಮಾಡಿಕೊಳ್ಳುವುದರಿಂದ ನಿಮಗೆ ಶೋಭೆ ಒಳ್ಳೆಯದು ಉಂಟಾಗ್ತದೆ. ಜೊತೆಯಲ್ಲೇ ಆ ತಾಯಿಯಾಗಿರ್ತಕ್ಕಂತಹ ಗಂಗಾ ಮಾತೆಯ ಒಂದು ಸಂಪೂರ್ಣವಾದಂಥ ಅನುಗ್ರಹದಿಂದ ನೀವೆಲ್ಲರೂ ಕೂಡ ಚೆನ್ನಾಗಿ ಇರುವ ಹಾಗೆ ಆಗತ್ತೆ. ಸಾಧ್ಯವಾದಲ್ಲಿ ಮಾಡಿ ನೋಡಿ, ಇನ್ನೊಬ್ಬರಿಗೆ ಇದನ್ನು ತಿಳಿಸುವ ಕೆಲಸವನ್ನು ಕೂಡ ನೀವು ಮಾಡಿ.